Hello guys, welcome to Spardha Chanakya your Mitra. ಈ ವಿಡಿಯೋದಲ್ಲಿ ನಾವು ಕರ್ನಾಟಕ ಇತಿಹಾಸದ ನಾಲ್ಕನೇ ಭಾಗವನ್ನು ನೋಡೋಣಂತೆ. ಈ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ ಈ ಮೊದಲು ಮೂರು ವಿಡಿಯೋಗಳನ್ನು ಬಿಟ್ಟಿದ್ದೀನಿ, ಮೂರು ಪಾರ್ಟ್ಗಳನ್ನು ಬಿಟ್ಟಿದ್ದೀನಿ. ಅವುಗಳನ್ನು ಕೂಡ ಹೋಗಿ ನೋಡಬೇಕಂದ್ರೆ ಪ್ಲೇಲಿಸ್ಟ್ನಲ್ಲಿ ಅವೈಲೇಬಲ್ ಇದೆ, ಅವುಗಳನ್ನು ಕೂಡ ಹೋಗಿ ನಂತರ ಈ ವಿಡಿಯೋವನ್ನು ನೋಡೋದು ಸೂಕ್ತ ಅನ್ಕೋತೀನಿ. ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಿಸಿದಂತೆ ನಾವು ಮೂರು ಭಾಗಗಳಲ್ಲಿ ಏನೇನು ನೋಡಿದ್ವಿ ಅಂತಂದ್ರೆ ಮೌರ್ಯರು, ಶಾತವಾಹನರು, ಕದಂಬರು, ಗಂಗರು, ಬಾದಾಮಿಯ ಚಾಲುಕ್ಯರು, ರಾಷ್ಟ್ರಕೂಟರು, ಕಲ್ಯಾಣದ ಚಾಲುಕ್ಯರು ಮತ್ತು ಹೊಯ್ಸಳರ ಬಗ್ಗೆ ಮಾಹಿತಿಯನ್ನ ನೋಡಿದ್ವಿ. ಈ ವಿಡಿಯೋದಲ್ಲಿ ಏನ್ ಮಾಡೋಣ ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಈ ವಿಡಿಯೋದಲ್ಲಿ ನೋಡೋಣಂತೆ.
ವಿಡಿಯೋವನ್ನು ಪ್ರಾರಂಭಿಸುವುದಕ್ಕಿಂತ ಪೂರ್ವದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ಹೋಗಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಕ್ಕೆ ಸಬ್ಸ್ಕ್ರೈಬ್ ಅನ್ನೋ ಬಟನ್ ಅನ್ನು ಒತ್ತಿದ ತಕ್ಷಣ ಪಕ್ಕದಲ್ಲಿರ್ತಕ್ಕಂತಹ ಬೆಲ್ ಐಕನ್ ಕೂಡ ಟ್ಯಾಪ್ ಮಾಡಿ. ಈ ಬೆಲ್ ಐಕನ್ ಟ್ಯಾಪ್ ಮಾಡೋ ಮೂಲಕ ನನ್ನ ವಿಡಿಯೋಗಳನ್ನು ಮೊದಲಿಗೆ ನೀವೇ ನೋಡಬಹುದು. ಈ ಮುಂಚೆ ಅಪ್ಲೋಡ್ ಮಾಡಿದಂತಹ ವಿಡಿಯೋಗಳನ್ನು ನೋಡಬೇಕಂದ್ರೆ ಪ್ಲೇಲಿಸ್ಟ್ನಲ್ಲಿ ಅವೈಲೇಬಲ್ ಇದೆ, ಅವುಗಳನ್ನು ಕೂಡ ಹೋಗಿ ಪ್ಲೇಲಿಸ್ಟ್ನಲ್ಲಿ ನೋಡಬಹುದು. Without waiting, let's begin video.
Vijayanagara ಸಾಮ್ರಾಜ್ಯ. ವಿಜಯನಗರ ಸಾಮ್ರಾಜ್ಯದ ಕಾಲಾವಧಿ ಎಷ್ಟು ಅಂತಂದ್ರೆ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಆರುನೂರ ನಲವತ್ತಾರರವರೆಗೆ ಆಳ್ವಿಕೆಯನ್ನ ನಡೆಸುತ್ತದೆ. ಸ್ಥಾಪನೆಯಾದ ವರ್ಷ ಯಾವುದು ಅಂತಂದ್ರೆ ಹದಿನೆಂಟನೇ ತಾರೀಕು ಏಪ್ರಿಲ್ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ಸ್ಥಾಪನೆಯಾಗುತ್ತೆ. ಇದರ ಸ್ಥಾಪಕರು ಯಾರು ಅಂತಂದ್ರೆ ಹಕ್ಕ ಮತ್ತು ಬುಕ್ಕ. ಈ ಹಕ್ಕನಿಗೆ ಇನ್ನೊಂದು ಹೆಸರಿತ್ತು, ಏನಪ್ಪಾ ಅಂತಂದ್ರೆ ಅದು ಹರಿಹರ ಎಂಬುದು ಇನ್ನೊಂದು ಹೆಸರು ಇತ್ತು. ಈ ವಿಜಯನಗರ ಸಾಮ್ರಾಜ್ಯದ ಲಾಂಛನ ಯಾವುದು ಅಂತಂದ್ರೆ ವರಹ ಇದರ ಲಾಂಛನವಾಗಿತ್ತು. ಸ್ಥಾಪನೆಗೆ ಕಾರಣರಾದಂತಹ ಗುರುಗಳು ವಿದ್ಯಾರಣ್ಯರು. ಈ ವಿದ್ಯಾರಣ್ಯರು ಯಾರು ಅಂತಂದ್ರೆ ಶೃಂಗೇರಿ ಮಠದ ಹನ್ನೆರಡನೇ ಗುರುಗಳು ಈ ವಿದ್ಯಾರಣ್ಯರಾಗಿದ್ದಾರೆ. ಇವರ ಪ್ರಥಮದ ರಾಜಧಾನಿ ಯಾವುದು ಅಂತಂದ್ರೆ ಆನೆಗುಂದಿ. ಇದು ತುಂಗಭದ್ರಾ ನದಿ ತಟದಲ್ಲಿರ್ತಕ್ಕಂತಹ ಗ್ರಾಮವು ಆನೆಗುಂದಿಯಾಗಿತ್ತು. ಇದು ಅವರ ಪೂರ್ವದ ರಾಜಧಾನಿಯಾಗಿತ್ತು. ಸುರಕ್ಷತೆಯ ದೃಷ್ಟಿಯಿಂದ ಈ ಪ್ರಥಮದ ರಾಜಧಾನಿ ಆನೆಗುಂದಿಯಿಂದ ಇದನ್ನ ಹಂಪಿಗೆ ವರ್ಗಾಯಿಸ್ತಾರೆ. ಅಂದಿನ ವಿಜಯನಗರ ಎಂದು ಈ ಹಂಪಿಗೆ ಕರೆಯುತ್ತಿದ್ರು. ಈ ಸಾಮ್ರಾಜ್ಯದಲ್ಲಿ ಬಳಕೆ ಇರತಕ್ಕಂತಹ ಭಾಷೆ ಯಾವುದು ಅಂತಂದ್ರೆ ಕನ್ನಡ ಮತ್ತು ತೆಲುಗುವನ್ನ ಬಳಕೆ ಮಾಡ್ತಾ ಇದ್ರು. ವಿಜಯನಗರ ಸಾಮ್ರಾಜ್ಯದ ಧರ್ಮ ಪರಿಪಾಲನೆ ಯಾವುದು ಮಾಡ್ತಾ ಇದ್ರು ಅಂತಂದ್ರೆ ಹಿಂದೂ ಧರ್ಮವನ್ನ ಪರಿಪಾಲಕರಾಗಿದ್ರು. ಇವರ ಆರಾಧ್ಯ ದೈವ ಯಾವ್ದಾಗಿತ್ತು ಅಂತಂದ್ರೆ ಹಂಪಿಯ ವಿರೂಪಾಕ್ಷ ಇವರ ಆರಾಧ್ಯ ದೈವವಾಗಿತ್ತು. ಹಂಪಿಯ ಪಂಪಾಪತಿ ಕೂಡ ಅಂತಾರೆ ಇದಕ್ಕೆ.
ಈ ವಿಜಯನಗರ ಸಾಮ್ರಾಜ್ಯದ ಸ್ಥಾಪಕರ ಬಗ್ಗೆ, ಅವರ ಮೂಲದ ಬಗ್ಗೆ ಹಲವಾರು ಅಭಿಪ್ರಾಯಗಳು ಇತಿಹಾಸಕಾರರು ವ್ಯಕ್ತಪಡಿಸಿದ್ದಾರೆ. ಅವುಗಳಲ್ಲಿ ಪ್ರಮುಖವಾದವು ಯಾವುವು ಅಂತಂದ್ರೆ, ಒಂದು ಕಾಕತೀಯ ಮೂಲ, ಒಂದು ಸಂಗಮ ಮೂಲ ಮತ್ತು ಕನ್ನಡದ ಮೂಲ ಎಂಬುದಾಗಿ ಮೂರು ಮೂಲಗಳನ್ನ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾರೆ. ಕಾಕತೀಯ ಮೂಲವೆಂದರೆ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯ ಬಗ್ಗೆ ಇತಿಹಾಸಕಾರರಲ್ಲಿ ಅನೇಕ ಸಿದ್ಧಾಂತಗಳಿವೆ. ಹದಿಮೂರನೇ ಶತಮಾನದಲ್ಲಿ ಕಂಪ್ಲಿ ರಾಜ್ಯದ ಮಹಾರಾಜನಾದಂತಹ ರಾಜ ಕಂಪಲಿರಾಯನ ಪುತ್ರನಾದ ಗಂಡುಗಲಿ ಕುಮಾರರಾಮನ ಕನಸೇ ಈ ವಿಜಯನಗರ ಸಾಮ್ರಾಜ್ಯದ ಸ್ಥಾಪನೆಯಾಗಿತ್ತು. ಹಾಗೂ ದಕ್ಷಿಣ ಭಾರತವನ್ನ ಮುಸ್ಲಿಮರ ದಾಳಿಯಿಂದ ರಕ್ಷಿಸುವುದೇ ಬಹುದೊಡ್ಡ ಗುರಿಯಾಗಿತ್ತು. ಇತಿಹಾಸಕಾರರ ಪ್ರಕಾರ ವಿಜಯನಗರದ ಸಾಮ್ರಾಜ್ಯದ ಸ್ಥಾಪಕರಾದಂತಹ ಹರಿಹರ ಅಥವಾ ಹಕ್ಕ ಮತ್ತು ಬುಕ್ಕರಾಯರು ಕುಮಾರರಾಮನ ಮಾವನ ಮಕ್ಕಳು ಮತ್ತು ಕಾಕತೀಯ ಸಂಬಂಧಿಗಳು ಎಂದು ಇತಿಹಾಸದಿಂದ ತಿಳಿದು ಬರ್ತದೆ. ಹೊಯ್ಸಳರ ಸಾಮ್ರಾಜ್ಯದ ಅವನತಿಯ ನಂತರ ಕಾಕತೀಯರು ಅಧೀನಕ್ಕೆ ಬರ್ತಾರೆ. ಈ ಅಧೀನಕ್ಕೆ ಬಂದಂತಹ ಕಾಕತೀಯರ ಉತ್ತರ ಪ್ರಾಂತ್ಯಗಳ ಮಾಂಡಳಿಕರಾಗಿದ್ದರು ಎಂಬುದರ ಬಗ್ಗೆ ಮಾಹಿತಿಯನ್ನ ಇತಿಹಾಸಕಾರರು ಕಾಕತೀಯ ಮೂಲದ ಪ್ರಕಾರ ವ್ಯಕ್ತಪಡಿಸ್ತಾರೆ. ನಂತರ ಬರ್ತಕ್ಕಂತಹದ್ದು ಯಾವುದು ಅಂತಂದ್ರೆ ಸಂಗಮ ಮೂಲ. ಈ ಸಂಗಮ ಮೂಲದ ಪ್ರಕಾರ ಸಂಗಮನ ಐವರು ಮಕ್ಕಳಾದಂತಹ ಹರಿಹರ, ಮಾರಪ್ಪ, ಮುದ್ದಪ್ಪ ಮತ್ತು ಬುಕ್ಕರಾಯರಲ್ಲಿ ಹಿರಿಯನಾದ ಹಕ್ಕ ಕ್ರಿಸ್ತಶಕ ಸಾವಿರದ ಮುನ್ನೂರ ಮೂವತ್ತಾರರಲ್ಲಿ ದಕ್ಷಿಣ ಭಾರತದಲ್ಲಿ ಹಿಂದೂ ಸಾಮ್ರಾಜ್ಯವನ್ನು ಸ್ಥಾಪಿಸಿದ ಎಂಬುದರ ಬಗ್ಗೆ ಮಾಹಿತಿಯನ್ನ ಈ ಸಂಗಮ ಮೂಲದ ಮುಖಾಂತರ ತಿಳಿದುಕೊಳ್ಳಬಹುದು. ಇನ್ನೊಂದು ಬರುತ್ತೆ ಯಾವುದು ಅಂತಂದ್ರೆ ಅದು ಕನ್ನಡದ ಮೂಲ. ಕೆಲವು ಇತಿಹಾಸಕಾರರ ಪ್ರಕಾರ ಹರಿಹರ ಮತ್ತು ಬುಕ್ಕರಾಯರು ಕನ್ನಡಿಗರಾಗಿದ್ದರು ಹಾಗೂ ಹೊಯ್ಸಳ ಸಾಮ್ರಾಜ್ಯದ ತುಂಗಭದ್ರಾ ಭಾಗದ ಪ್ರತಿನಿಧಿಗಳಾಗಿದ್ದು ಉತ್ತರದಿಂದ ನಿರಂತರವಾಗಿ ನಡೆಯತಕ್ಕಂತಹ ಮುಸ್ಲಿಮರ ದಾಳಿಯನ್ನ ಹಿಮ್ಮೆಟ್ಟಿಸಲು ಕುಮಾರರಾಮನ ಕನಸಂತೆ ಸಾಮ್ರಾಜ್ಯವನ್ನ ಸ್ಥಾಪಿಸಿದರು ಎಂಬುದರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ಈ ಹಕ್ಕಬುಕ್ಕರು ನಾಯಕ, ಬೇಡ ಅಥವಾ ವಾಲ್ಮೀಕಿ ಸಮುದಾಯಕ್ಕೆ ಸೇರಿದಂತಹ ಮತ್ತು ಮೂಲತಃ ಕನ್ನಡಿಗರು, ಕನಕಗಿರಿ ಸಂಸ್ಥಾನದ ವೀರ ಕಂಪಲಿರಾಯನ ಬೀಗರು, ಕುಮ್ಮಟದ ಪ್ರದೇಶದಲ್ಲಿ ನಾಯಕರು ಪ್ರಬಲವಾಗಿ ಆಡಳಿತ ಮಾಡಿದ್ದಾರೆ ಎಂಬುದರ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ. ನಂತರ ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ಈ ವಿಜಯನಗರ ಸಾಮ್ರಾಜ್ಯವನ್ನ ಆಳಿದಂತಹ ಪ್ರಮುಖ ಮನೆತನಗಳ ಬಗ್ಗೆ ಮಾಹಿತಿಯನ್ನ ನೋಡ್ಬೇಕಾಗುತ್ತೆ. ಅದರಲ್ಲಿ ಯಾವುದು ಅಂತಂದ್ರೆ ನಾಲ್ಕು ಮನೆತನಗಳು ಆಳ್ವಿಕೆಯನ್ನ ನಡೆಸ್ತವೆ. ಅವು ಯಾವ್ಯಾವ ಅಂದ್ರೆ ಸಂಗಮ, ಸಾಳುವ, ತುಳು ಮತ್ತು ಅರವಿಡು ಎಂಬ ನಾಲ್ಕು ಮನೆತನಗಳು ಆಳ್ವಿಕೆಯನ್ನ ನಡೆಸ್ತವೆ.
ಈ ಸಂಗಮ ವಂಶದಲ್ಲಿ ಬರತಕ್ಕಂತಹ ರಾಜರು ಯಾರ್ಯಾರು ಅಂತಂದ್ರೆ ಹರಿಹರ ಒಂದು, ಬುಕ್ಕರಾಯ ಒಂದು, ಹರಿಹರ ಎರಡು, ವಿರೂಪಾಕ್ಷರಾಯ, ಬುಕ್ಕರಾಯ ಎರಡು, ದೇವರಾಯ ಎರಡು, ರಾಮಚಂದ್ರರಾಯ, ವೀರವಿಜಯ ಬುಕ್ಕರಾಯ, ದೇವರಾಯ ಎರಡು, ಮಲ್ಲಿಕಾರ್ಜುನರಾಯ, ವಿರೂಪಾಕ್ಷರಾಯ ಎರಡು, ಪ್ರೌಢರಾಯ ಎಂಬ ರಾಜರುಗಳು ಈ ಸಂಗಮ ವಂಶದಲ್ಲಿ ಬರ್ತಾರೆ. ನಂತರ ಬರ್ತಕ್ಕಂತಹವರು ಯಾರು ಅಂತಂದ್ರೆ ಸಾಳುವ ವಂಶದಲ್ಲಿ ಇಪ್ಪತ್ತು ವರ್ಷಗಳ ಕಾಲ ಈ ಸಾಳುವ ಸಂತತಿ ಏನ್ ಮಾಡುತ್ತೆ, ಸಾಳುವ ಎಂಬ ಮನೆತನ ಏನ್ ಮಾಡುತ್ತೆ, ಆಳ್ವಿಕೆಯನ್ನ ನಡೆಸುತ್ತೆ. ಅದರಲ್ಲಿ ಪ್ರಮುಖವಾಗಿ ಯಾರ್ಯಾರು ಬರ್ತಾರೆ ಅಂತಂದ್ರೆ ಸಾಳ್ವ ನರಸಿಂಹ ದೇವರಾಯ, ತಿಮ್ಮಭೂಪಾಲ, ನರಸಿಂಹರಾಯ ಎರಡು ಎಂಬುವರು ಆಳ್ವಿಕೆಯನ್ನ ಇಪ್ಪತ್ತು ವರ್ಷಗಳ ಕಾಲ ಆಳ್ವಿಕೆಯನ್ನ ನಡೆಸ್ತಾರೆ. ನಂತರ ಬರ್ತಕ್ಕಂಥದ್ದು ಯಾವುದು ಅಂತಂದ್ರೆ ತುಳು ವಂಶ ಅಥವಾ ತುಳು ತುಳು ಮನೆತನ. ತುಳು ವಂಶದಲ್ಲಿ ತುಳುವ ನರಸನಾಯಕ, ವೀರ ನರಸಿಂಹರಾಯ, ಕೃಷ್ಣದೇವರಾಯ, ಅಚ್ಯುತ ದೇವರಾಯ, ವೆಂಕಟ ಒಂದು, ರಾಮರಾಯ ಎಂಬುವರು ಪ್ರಮುಖ ಅರಸರು ಬರ್ತಾರೆ. ನಂತರ ಬರತಕ್ಕಂತಹ ಮನೆತನ ಯಾವುದು ಅಂತಂದ್ರೆ ಅರವಿಡು ಮನೆತನ. ಅರವಿಡು ಮನೆತನದಲ್ಲಿ ಬರತಕ್ಕಂತಹ ರಾಜರುಗಳು ಯಾವ ಯಾರ್ಯಾರು ಅಂದ್ರೆ ತಿರುಮಲ ದೇವರಾಯ, ಒಂದನೇ ಶ್ರೀರಂಗ, ಎರಡನೇ ವೆಂಕಟ, ಎರಡನೇ ಶ್ರೀರಂಗ, ರಾಮದೇವರಾಯ, ಮೂರನೇ ವೆಂಕಟ, ಮೂರನೇ ಶ್ರೀರಂಗ ಎಂಬುವರು ರಾಜರುಗಳು ಬರ್ತಾರೆ. ಪರೀಕ್ಷಾ ದೃಷ್ಟಿಯಿಂದ ಸಂಗಮ ವಂಶದಲ್ಲಿ ಬರತಕ್ಕಂತಹ ಪ್ರಮುಖ ಅರಸರು ಯಾರು ಅಂತಂದ್ರೆ ಒಂದನೇ ಹರಿಹರ, ಒಂದನೇ ಬುಕ್ಕರಾಯ, ಒಂದನೇ ದೇವರಾಯ, ಎರಡನೇ ದೇವರಾಯ. ಇವರು ಪ್ರಮುಖ ಪರೀಕ್ಷಾ ದೃಷ್ಟಿಯಿಂದ ನೋಡತಕ್ಕಂತಹ ರಾಜರುಗಳ ಬಗ್ಗೆ, ಇವರ ಬಗ್ಗೆ ಮಾಹಿತಿಯನ್ನ ನೋಡೋಣಂತೆ. ನಂತರ ತುಳು ಮನೆತನದಲ್ಲಿ ಬರತಕ್ಕಂತಹ ಪ್ರಮುಖ ಅರಸರು ಯಾರಂತಂದ್ರೆ ಕೃಷ್ಣದೇವರಾಯ ಮತ್ತು ರಾಮರಾಯರ ಬಗ್ಗೆ ಪ್ರಮುಖ ಘಟನೆಗಳು ನಡೀತವೆ. ಕೃಷ್ಣದೇವರಾಯ ಪ್ರಸಿದ್ಧ ಅರಸನಾಗಿದ್ದು ವಿಜಯನಗರ ಸಾಮ್ರಾಜ್ಯವನ್ನ ಒಂದು ಉತ್ಕೃಷ್ಟ ಸ್ಥಿತಿಗೆ ತೆಗೆದುಕೊಂಡು ಹೋಗ್ತಾನೆ. ಹೀಗಾಗಿ ಕೃಷ್ಣದೇವರಾಯನ ಬಗ್ಗೆ ಮಾಹಿತಿಯನ್ನ ಅರಿಯುವುದು ಮತ್ತು ರಾಮರಾಯ ತುಳು ವಂಶದ ಅವನತಿಗೆ ಕಾರಣನಾಗ್ತಾನೆ. ಹೀಗಾಗಿ ರಾಮರಾಯರ ಬಗ್ಗೆ ಮಾಹಿತಿಯನ್ನು ಕೂಡ ನೋಡೋದು ಅವಶ್ಯವಾಗುತ್ತೆ. ಪರೀಕ್ಷಾ ದೃಷ್ಟಿಯಿಂದ ಅರವಿಡು ಮನೆತನದಲ್ಲಿ ಬರ್ತಕ್ಕಂತಹ ರಾಜರ ಬಗ್ಗೆ ಮಾಹಿತಿಯನ್ನು ನೋಡೋದಾದ್ರೆ ಮೂರನೇ ಶ್ರೀರಂಗನ ಬಗ್ಗೆ ಮಾಹಿತಿಯನ್ನ ನೋಡೋದು ಅವಶ್ಯವಾಗುತ್ತೆ. ಈ ಮೂರನೇ ಶ್ರೀರಂಗ ಯಾರು ಅಂತಂದ್ರೆ ವಿಜಯನಗರ ಸಾಮ್ರಾಜ್ಯದ ಕೊನೆಯ ಅರಸನಾಗಿರ್ತಾನೆ. ಇವನ ಬಗ್ಗೆ ಮಾಹಿತಿಯನ್ನು ನೋಡೋದು ಅವಶ್ಯವಾಗುತ್ತೆ. ಹಾಗಾದ್ರೆ ನಾವು ಏನ್ ಮಾಡೋಣ ಅಂತಂದ್ರೆ ಸಂಗಮ ವಂಶಕ್ಕೆ ಸಂಬಂಧಪಟ್ಟಂತೆಯೇ ಪ್ರಮುಖ ರಾಜರುಗಳ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣಂತೆ. ಮುಂದಿನ ವಿಡಿಯೋದಲ್ಲಿ ತುಳು, ಅರವಿಡು ಮತ್ತು ಅವರ ಕಲೆ, ವಾಸ್ತುಶಿಲ್ಪ ಮತ್ತು ಸಾಹಿತ್ಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣಂತೆ. ಹಾಗಾದ್ರೆ ಸಂಗಮ ವಂಶಕ್ಕೆ ಸಂಬಂಧಪಟ್ಟಂತೆಯೇ ಪ್ರಮುಖ ಅರಸರುಗಳ ಬಗ್ಗೆ ಮಾಹಿತಿಯನ್ನ ನೋಡೋಣಂತೆ. ಒಂದನೇ ಹರಿಹರನಿಗೆ ಸಂಬಂಧಪಟ್ಟಂತೆ ಇವನ ಆಳ್ವಿಕೆಯ ಕಾಲ ಎಷ್ಟು ಅಂದ್ರೆ ಸಾವಿರದ ಮುನ್ನೂರ ಮೂವತ್ತಾರರಿಂದ ಸಾವಿರದ ಮುನ್ನೂರ ಐವತ್ತಾರರವರೆಗೆ ಆಳ್ವಿಕೆಯನ್ನ ನಡೆಸ್ತಾನೆ. ಈ ಒಂದನೇ ಹರಿಹರನು ವಿಜಯನಗರ ಸಾಮ್ರಾಜ್ಯದ ಮೂಲ ಪುರುಷನಾಗಿದ್ದು ಹರಿಹರನು ತನ್ನ ಸಹೋದರರಾದ ಕಂಪನನ್ನು ಉದಯಗಿರಿ ಪ್ರಾಂತ್ಯಕ್ಕೆ, ಬುಕ್ಕನನ್ನು ದ್ವಾರ ಸಮುದ್ರದ ಸುತ್ತಮುತ್ತಲಿನ ಪ್ರದೇಶಗಳ ಜವಾಬ್ದಾರಿಯನ್ನ, ಮಾದಪ್ಪನಿಗೆ ಕೊಂಕಣದ ಜವಾಬ್ದಾರಿಯನ್ನ ಹಾಗೂ ಮುದ್ದಪ್ಪನನ್ನ ಮುಳುಬಾಗಿಲು ಪ್ರಾಂತ್ಯಾಧಿಕಾರಿಯನ್ನಾಗಿ ನೇಮಿಸ್ತಾನೆ. ಕಡಲೂರು ಶಾಸನದ ಪ್ರಕಾರ ಒಂದನೇ ಹರಿಹರನು ಆನೆಗುಂದಿ ಎಂಬ ಗ್ರಾಮವನ್ನ ರಾಜಧಾನಿಯಾಗಿ ಆಳ್ವಿಕೆಯನ್ನ ನಡೆಸ್ತಾನೆ. ಈ ಆನೆಗುಂದಿಗೆ ಕುಂಜರಕೊಂಡ ಎಂಬ ಹೆಸರು ಕೂಡ ಇತ್ತು ಎಂಬುದರ ಬಗ್ಗೆ ಕಡಲೂರು ಶಾಸನ ಹೇಳುತ್ತೆ. ಆಡಳಿತವನ್ನ ನಾಲ್ಕು ಅಥವಾ ಐದು ಕೊಪ್ಪಲುಗಳನ್ನು ಸೇರಿಸಿ ಗ್ರಾಮ ಎನ್ನಲಾಗ್ತಾ ಇತ್ತು. ಇಪ್ಪತ್ತು ಅಥವಾ ಮೂವತ್ತು ಗ್ರಾಮಗಳನ್ನ ಸೇರಿಸಿ ಸ್ಥಳವಾಗಿತ್ತು. ಈ ಘಟಕಗಳ ಆಡಳಿತವನ್ನು ಅನುಕ್ರಮವಾಗಿ ಬ್ರಾಹ್ಮಣರಾದ ಕರ್ಣಂ ಮತ್ತು ಸ್ಥಳ ಕರ್ಣಂಗಳು ನಡೆಸ್ತಾ ಇದ್ರು. ನಾಡಗೌಡರು ಮತ್ತು ನಾಡ ತಳವಾರರು ನಾಡುಗಳ ಶಾಂತಿ ಪಾಲನೆಯನ್ನ ಮಾಡ್ತಾ ಇದ್ರು. ಒಂದನೇ ಹರಿಹರನಿಗೆ ಇದ್ದಂತಹ ಬಿರುದುಗಳು ಯಾವ್ಯಾವಂದ್ರೆ ಹರಿಹರನಿಗೆ ಇದ್ದಂತಹ ಬಿರುದುಗಳು ಯಾವುದು ಅಂತಂದ್ರೆ ಮಹಾರಾಜಾಧಿರಾಜ, ರಾಜಪರಮೇಶ್ವರ ಮತ್ತು ಮಂಡಳಿ ಪರಮೇಶ್ವರ ಎಂಬ ಬಿರುದುಗಳನ್ನ ಹೊಂದಿದ್ದನು. ನಂತರ ಬಂದಂತಹ ಪ್ರಮುಖ ಅರಸ ಯಾರು ಅಂತಂದ್ರೆ ಒಂದನೇ ಬುಕ್ಕರಾಯ. ಈ ಒಂದನೇ ಬುಕ್ಕರಾಯ ಸಾವಿರದ ಮುನ್ನೂರ ಐವತ್ತಾರರಿಂದ ಸಾವಿರದ ಮುನ್ನೂರ ಎಪ್ಪತ್ತೇಳರವರೆಗೆ ಆಳ್ವಿಕೆಯನ್ನು ನಡೆಸ್ತಾರೆ. ಒಂದನೇ ಹರಿಹರನ ಕಾಲದಲ್ಲಿ ಒಂದನೇ ಬುಕ್ಕನು ಒಳಾಡಳಿತ ಕಾರ್ಯವನ್ನ ನಿರ್ವಹಿಸ್ತಾ ಇರ್ತಾನೆ. ಮಧುರೈನ ಸುಲ್ತಾನನ್ನ ಸೋಲಿಸಿ ಮಧುರೈಯನ್ನ ವಶಪಡಿಸಿಕೊಂಡು ಕಂಪನನು ಅಲ್ಲಿಯ ಆಡಳಿತವನ್ನ ಉತ್ತಮಗೊಳಿಸಿ ಅಜ್ಞಾತವಾಸದಲ್ಲಿ ಇರ್ತಕ್ಕಂತಹ ಶ್ರೀರಂಗನಾಥನ ಮೂರ್ತಿಯನ್ನ ಮರಳಿ ತಂದು ಶ್ರೀರಂಗನಲ್ಲಿ ಪುನಃ ಪ್ರತಿಷ್ಠಾಪಿಸ್ತಾನೆ. ಕಂಪನನ ಈ ಯಶಸ್ಸನ್ನ ಆ ಅವನ ಪತ್ನಿ ಗಂಗಾದೇವಿ ತನ್ನ ಕೃತಿ ಮಧುರ ವಿಜಯಂನಲ್ಲಿ ವಿವರಿಸ್ತಾಳೆ. ಈ ಬುಕ್ಕನು ಚೀನಾ ಮತ್ತು ಶ್ರೀಲಂಕಾ ದೇಶಗಳಿಗೆ ರಾಯಭಾರಿಗಳನ್ನು ಕಳಿಸಿದ್ದ. ವಿದೇಶಿಯರು ವಾಣಿಜ್ಯ ವ್ಯಾಪಾರದಲ್ಲಿನ ವೈಮನಸ್ಸುಗಳನ್ನು ಹೋಗಲಾಡಿಸಿ ಅವರಲ್ಲಿ ಗೌರವ ಭಾವನೆ ಮೂಡುವಂತೆ ಮಾಡಿದ್ದರಿಂದ ಇವನಿಗೆ ವೈದಿಕ ಮಾರ್ಗ ಪ್ರವರ್ಧಕ ಎಂಬ ಬಿರುದನ್ನ ಕೊಟ್ಟಿರ್ತಾರೆ. ಶ್ರೀರಂಗಪಟ್ಟಣ ಮತ್ತು ಮದುರೈನಲ್ಲಿ ದೇವಾಲಯಗಳನ್ನ ಜೀರ್ಣೋದ್ಧಾರ ಮಾಡಿಸಿದ್ದ ಬುಕ್ಕನಿಗೆ ಹಿಂದೂರಾಯ ಸುರತ್ರಾಣ ಎಂಬ ಬಿರುದು ಕೂಡ ಇತ್ತು. ಇವನ ಆಸ್ಥಾನದಲ್ಲಿ ಸಾಯಣಾಚಾರ್ಯ ಮತ್ತು ಮಾಧವಾಚಾರ್ಯ ಎಂಬ ಸಂಸ್ಕೃತ ವಿದ್ವಾಂಸರು ಬುಕ್ಕನ ಆಸ್ಥಾನದಲ್ಲಿದ್ದರು. ಇವರುಗಳ ನಿರ್ದೇಶನದಲ್ಲಿ ವೇದಗಳಿಗೆ ಭಾಷ್ಯಗಳನ್ನು ಬರೆಸುವಂತಹ ಕಾರ್ಯದಿಂದಾಗಿ ವೇದ ಮಾರ್ಗ ಪ್ರತಿಷ್ಠಾಪಕ ಎಂಬ ಬಿರುದು ಕೂಡ ಇತ್ತು. ಬುಕ್ಕನ ಆಸ್ಥಾನದಲ್ಲಿ ತೆಲುಗು ಕವಿ ನಾಚನ ಸೋಮ ಎಂಬುವ ಇದ್ದ. ನಂತರ ಬರ್ತಕ್ಕಂಥವನು ದೇವರಾಯ.
ನಂತರ ಬರತಕ್ಕಂಥವನು ಒಂದನೇ ದೇವರಾಯ. ಒಂದನೇ ದೇವರಾಯನು ಸಾವಿರದ ನಾಲ್ಕುನೂರ ಆರರಿಂದ ಸಾವಿರದ ನಾಲ್ಕುನೂರ ಇಪ್ಪತ್ತೆರಡರವರೆಗೆ ಆಳ್ವಿಕೆಯನ್ನು ನಡೆಸ್ತಾನೆ. ಇವನು ಬಹುಮನಿಯ ಫಿರೋಜ್ ಶಾ ವಿರುದ್ಧ ಹೋರಾಡಿದ್ದನು ಹಾಗೂ ಒಂದನೇ ದೇವರಾಯನ ಹಾನಗಲ್ ಕೋಟೆ ಮತ್ತು ರಾಜಮಹೇಂದ್ರಿಯನ ಭಾಗವನ್ನ ಆಕ್ರಮಿಸಿದನು. ಇವನು ತುಂಗಭದ್ರಾ ನದಿಗೆ ಆಣೆಕಟ್ಟೆಯನ್ನ ನಿರ್ಮಿಸಿ ಹದಿನೈದು ಮೈಲಿ ಉದ್ದನೆಯ ಕಾಲುವೆಯನ್ನ ತೋಡಿಸಿ ರಾಜಧಾನಿಗೆ ನಿರಂತರ ನೀರಿನ ಸೌಲಭ್ಯವನ್ನ ಒದಗಿಸ್ತಾನೆ. ಒಂದನೇ ದೇವರಾಯನ ಆಸ್ಥಾನಕ್ಕೆ ಇಟಲಿಯ ನಿಕೋಲೋ ಕಾಂಟಿ ಎಂಬುವ ಏನ್ ಮಾಡ್ತಾನೆ, ಭೇಟಿಯನ್ನ ನೀಡ್ತಾನೆ. ನಂತರ ಬರ್ತಕ್ಕಂತಹ ಪ್ರಮುಖ ಅರಸ ಯಾರು ಅಂತಂದ್ರೆ ಅದು ಎರಡನೇ ದೇವರಾಯ. ಸಂಗಮ ಸಂತತಿಯ ರಾಜರಲ್ಲೇ ಅತ್ಯಂತ ಪ್ರಸಿದ್ಧ ದೊರೆ ಎರಡನೇ ದೇವರಾಯ. ಇವನಿಗಿದ್ದ ಮತ್ತೊಂದು ಹೆಸರು ಏನು ಅಂತಂದ್ರೆ ಪ್ರೌಢ ದೇವರಾಯ ಎಂಬುದು ಇನ್ನೊಂದು ಹೆಸರು ಇವನಿಗಿತ್ತು. ಈ ಎರಡನೇ ದೇವರಾಯ ಕೇರಳದ ಮೇಲೆ ಗೆಲುವು ಸಾಧಿಸಿದನು. ಕಲ್ಲಿಕೋಟೆಯ ಜಾಮೋರಿನ್ ದೊರೆಯನ್ನ ಹೊರತುಪಡಿಸಿ ಫಿಲಾನಿ ರಾಜ ಮತ್ತಿತರರು ಇವನ ಸಾರ್ವಭೌಮತ್ವವನ್ನ ಒಪ್ಪಿಕೊಂಡಿದ್ರು. ಪ್ರೌಢದೇವರಾಯನ ಸೇನಾಧಿಪತಿ ಲಕ್ಕಣ್ಣ ದಂಡೇಶನ ಸೈನಿಕ ಕಾರ್ಯಾಚರಣೆಯಿಂದ ಶ್ರೀಲಂಕಾ ದ್ವೀಪದ ವಿಜಯಕ್ಕಾಗಿ ಲಕ್ಕಣ್ಣನಿಗೆ ದಕ್ಷಿಣ ಸಮುದ್ರಾಪತಿ ಎಂಬ ಬಿರುದನ್ನ ನೀಡಿದನು. ಈ ಎರಡನೇ ದೇವರಾಯನಿಗೆ ಇದ್ದಂತಹ ಬಿರುದುಗಳು ಯಾವ್ಯಾವಂದ್ರೆ ವೀರ ಪ್ರತಾಪ ದೇವರಾಯ, ಮಹಾರಾಯ ಮತ್ತು ಗಜಬೆಂಟೇಕಾರ ಎಂಬ ಬಿರುದಿತ್ತು. ಈ ಗಜಬೆಂಟೇಕಾರ ಎಂಬ ಬಿರುದನ್ನ ಈತನಿಗೆ ಇದ್ದಂತಹ ಆನೆಗಳನ್ನ ಬೇಟೆಯಾಡುವ ಆಸಕ್ತಿಯ ದ್ಯೋತಕವಾಗಿ ಈ ಗಜಬೆಂಟೇಕಾರ ಎಂಬ ಬಿರುದನ್ನು ಕೂಡ ಕೊಟ್ಟಿರ್ತಾರೆ. ಇವನ ಕಾಲದಲ್ಲಿ ಇರತಕ್ಕಂತಹ ಕವಿಗಳು ಯಾರ್ಯಾರಂದ್ರೆ ಕುಮಾರವ್ಯಾಸ, ಚಾಮರಸ, ತೆಲುಗು ಕವಿ ಶ್ರೀನಾಥ ಇವರು ಇವನ ಕಾಲದ ಕವಿಗಳಾಗಿದ್ರು. ಎರಡನೇ ದೇವರಾಯ ಹಂಪಿಯಲ್ಲಿ ಹಜಾರ ರಾಮಸ್ವಾಮಿ ದೇವಾಲಯವನ್ನ ಏನ್ ಮಾಡ್ತಾನೆ, ಕಟ್ಟಿಸ್ತಾನೆ. ಎರಡನೇ ದೇವರಾಯನ ಆಸ್ಥಾನಕ್ಕೆ ಪರ್ಷಿಯಾದ ಅಬ್ದುಲ್ ರಜಾಕ್ ಎಂಬ ಭೇಟಿಯನ್ನ ನೀಡ್ತಾನೆ. ರಜಾಕ್ ಹೇಳುವಂತೆ ಸಿಲೋನಿನ ಕೊನೆಯಿಂದ gulbarga ದವರೆಗೆ ಹಾಗೂ ಒರಿಸ್ಸಾದಿಂದ ಮಲಬಾರದವರೆಗೆ ಈತನ ಸಾಮ್ರಾಜ್ಯ ಹಬ್ಬಿತ್ತು ಎಂದಿದ್ದಾನೆ. ಇಷ್ಟು ಸಂಗಮ ವಂಶದಲ್ಲಿ ಬರತಕ್ಕಂತಹ ಪ್ರಮುಖ ಅರಸರುಗಳ ಬಗ್ಗೆ ಮಾಹಿತಿಯನ್ನ ನೋಡಿದ್ವಿ. ಈ ವಿಡಿಯೋದಲ್ಲಿ ಇಷ್ಟು ಮಾಹಿತಿ. ಮುಂದಿನ ವಿಡಿಯೋದಲ್ಲಿ ನಾವೇನ್ ಮಾಡೋಣ ಅಂತಂದ್ರೆ ತುಳು ವಂಶ ಮತ್ತು ಅರವಿಡು ವಂಶದ ಪ್ರಮುಖ ಅರಸರುಗಳು ಪರೀಕ್ಷಾ ದೃಷ್ಟಿಯಿಂದ ಯಾರ್ಯಾರು ಎಂಬುದರ ಬಗ್ಗೆ ನೋಡೋಣಂತೆ. ಮತ್ತು ಈ ವಿಜಯನಗರ ಸಾಮ್ರಾಜ್ಯದ ಕಲೆ, ವಾಸ್ತುಶಿಲ್ಪ ಮತ್ತು ಸಾಹಿತ್ಯದ ಬಗ್ಗೆ ಮುಂದಿನ ವಿಡಿಯೋದಲ್ಲಿ ನೋಡೋಣಂತೆ. ಈ ವಿಡಿಯೋವನ್ನ ನೋಡಿದ್ದಕ್ಕೆ ನಿಮಗೆ ತುಂಬಾ ತುಂಬಾ thanks. ಈ ವಿಡಿಯೋದ ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮತ್ತು ಶೇರ್ ಅನ್ನ ಮಾಡಿ. ಏನಾದ್ರೂ ಕ್ವಶನ್ಗಳಿದ್ರೆ ಅವುಗಳನ್ನ ಕಮೆಂಟ್ ಮಾಡೋ ಮೂಲಕ ಕೇಳಬಹುದು. ಹಾಗೆ ನಿಮ್ಗೆ ಯಾವ್ದಾದ್ರು ವಿಡಿಯೋಗಳು ಬೇಕಾಗಿದ್ರೆ ಅವುಗಳನ್ನು ಕೂಡ ಕಮೆಂಟ್ ಬಾಕ್ಸ್ ನಲ್ಲಿ ಹೇಳಿ, ಆ ವಿಡಿಯೋಗಳನ್ನ ಮಾಡುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣಂತೆ. Have a nice day.